ವೀಕ್ಷಕರೇ, ಮಾಯಿಗನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗೀತಾ ಪರಮಶಿವಯ್ಯ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಗೀತಾ ಪರಮಶಿವಯ್ಯ. ನಾನು ಮಾಯಿಗನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ. ಆ, ಇಲ್ಲಿ ಸುರೇಶ್ ಅಣ್ಣವರು ಮತ್ತು ಇಕ್ಬಾಲ್ ಹುಸೇನ್ ಅವರು ಶಾಸಕರು ಭಾಳ ಕೆಲಸ ಮಾಡಿಕೊಟ್ಟವ್ರೆ. ನೀವು ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕಿ ನಮ್ಮ ಸುರೇಶ್ ಅಣ್ಣವ್ರನ್ನ ಗೆಲ್ಸ್ಕೊಡಿ ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಪರಮಶಿವಯ್ಯ ಅಂತ, ಈ ಕೇತೋಳಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಮುಖಂಡ. ಇಲ್ಲಿ ಈಗ ಲೋಕಸಭಾ ಚುನಾವಣೆ ನಡಿ ನಡೀತಾ ಇರೋದ್ರಿಂದ ಈ ನಮ್ಮ ಲೋಕಸಭಾ ಸದಸ್ಯ ಅಭ್ಯರ್ಥಿಯಾಗಿ ಡಿ ಕೆ ಸುರೇಶಣ್ಣನವರು ಕಾಂಗ್ರೆಸ್ ಪಕ್ಷದ
ಕಾಂಗ್ರೆಸ್
ಅಭ್ಯರ್ಥಿ.
ಅಭ್ಯರ್ಥಿಯಾಗಿ ನಿಂತಿದ್ದಾರೆ.
ಸ್ಪರ್ಧೆ.
ಅವರಿಗೆ ಹೆಚ್ಚಿನ ರೀತಿಯಲ್ಲಿ ನಾವು ಬಲಪಡಿಸಬೇಕು. ಅವರು ಗೆದ್ದರೆ ಒಳ್ಳೆಯ ಕೆಲಸ ಕಾರ್ಯಗಳು ಗ್ರಾಮಗಳಿಗೆ, ಹಳ್ಳಿಗಳಿಗೆ ಒಳ್ಳೆ ಕೆಲಸ ಕಾರ್ಯಗಳನ್ನ ತಂದ್ಕೊಡ್ತಾವ್ರೆ, ಮಾಡಿದ್ದಾರೆ, ಆಗಲೇ ಅಲ್ಲಿ ಮಾಡಿದ್ದಾರೆ. ಅವ್ರ ಕೆಲಸ ಏನು ಅಂತ ಪ್ರತಿಯೊಂದು ಮನೆಗೂ ಗೊತ್ತು. ಯಾವುದೇ ಒಂದು ಯೋಜನೆಗಳನ್ನು ಮನೆ ಬಾಗಿಲಿಗೆ ತಂದ್ಕೊಟ್ಟು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾವ್ರೆ. ಗ್ರಾಮ ಹಳ್ಳಿ ಹಳ್ಳಿಗೂ ಹೋಗಿ ಆಗಲೇ ಮೂರು ನಾಲ್ಕು ಸಾರಿ ಆಗಲೇ ಹಳ್ಳಿ ಹಳ್ಳಿಗೂ ಭೇಟಿ ಕೊಟ್ಟವ್ರೆ ಲೋಕಸಭಾ ಸದಸ್ಯರಾಗಿ. ಈಗ ಅದೇ ರೀತಿ ನಮ್ಮ ಶಾಸಕರು ಇಕ್ಬಾಲ್ ಹುಸೇನ್ ಸಾಹೇಬರು ಕೂಡ ಈ ಗೆದ್ದಿ ಎಂಟೊಂಬತ್ತು ತಿಂಗಳಾಗಿರ್ಬೇಕು, ಆಗಲೇ ಎಲ್ಲ ಗ್ರಾಮಗಳಲ್ಲೂ ಒಳ್ಳೆ ಯೋಜನೆಯ ಕೆಲಸ ಕಾರ್ಯಗಳನ್ನು ಮಾಡವ್ರೆ.
ಅಭಿವೃದ್ಧಿ.
ನಮ್ಮ ಗ್ರಾಮಕ್ಕೆ ಕೇತೋಳಿ ಗ್ರಾಮ ನಮ್ಮದು, ಆಗಲೇ ಒಂದು ಕೆರೆ ಕೋಡಿ ಕೆಲಸ ಕಾಮಗಾರಿ ಮುಗ್ದಿದೆ, ಐವತ್ತು ಲಕ್ಷ ರೂಪಾಯಿ ಕೆಲಸ. ಇನ್ನ ಎರಡು ರಸ್ತೆಗಳು ಕಾಮಗಾರಿ ಕೆಲಸಗಳು ಮುಗ್ದಿದೆ. ಒಂದು ಶಾಲೆಗೆ ಎಲ್ಲ ಉರುಳೈತಾ ಇದೆ ಅಂತ ಹೇಳಿದೆ, ಎಮ್ ಎಲ್ ಎ ಹತ್ರ ಹೋಗಿ ಕೇಳ್ಕೊಂಡೆ, ಏ ಎಷ್ಟು ಬೇಕೇ ಅನುದಾನ ಅಂದರು. ಒಂದು ಐದು ಲಕ್ಷ ಹಾಕೊಡಿ ಸ್ವಾಮಿ ಅಂದೆ. ಆ ಗಂಟೆಲೇ ಐದು ಲಕ್ಷ ಬರ್ಸಿ ಆ ಶಾಲೆಯ ದುರಸ್ತಿ ಕಾರ್ಯಕ್ರಮವನ್ನು ನಾವು ಆಗಲೇ ಮುಗಿಸಿದ್ದೀವಿ. ರಸ್ತೆನೂ ಕೂಡ ಹೋಗೋಕ್ಕಾಗಲ್ಲ ಅಂತ ಅಂದು ಆ ರಸ್ತೆಗೂ ಕೂಡ ಒಂದು ಹತ್ತು ಲಕ್ಷ ರೂಪಾಯಿ ಕೆಲಸ ಕೊಟ್ಟರು. ಇನ್ನು ಬೇಜಾನ್ ನಮ್ಮ ಗ್ರಾಮಗಳಿಗೆ ಬೇಜಾನ್ ಅನುದಾನ ಮಾಡವ್ರೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಹೋರಾಟವನ್ನು ಕೂಡ ಮಾಡವ್ರೆ ನಮ್ಮ ಡಿ ಕೆ ಸುರೇಶಣ್ಣನವರು ಕೂಡ. ಅವರ ಅವರ ಎಂ ಪಿ ಫಂಡಲ್ಲೂ ಕೂಡ ಎಲ್ಲ ಅನುದಾನಗಳನ್ನು ಕೊಟ್ಟು ಎಲ್ಲ ಗ್ರಾಮಗಳಲ್ಲೂ ಒಂದೇ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಯ್ತವ್ರೆ. ಅವರು ಈ ಕೇಂದ್ರದಲ್ಲೇ ಕೂಡ ಕೇಂದ್ರ ಈಗ ಪ್ರಧಾನಿ ಏನಿದಾರೋ ಅವ್ರನ್ನೂ ಕೂಡ ಮೆಚ್ಚಿಕೊಳ್ಳೋ ಥರ ಈ ನಮ್ಮ ಲೋಕಸಭಾ ಸದಸ್ಯರಾಗಿ ಕೆಲಸವನ್ನ ಮಾಡವ್ರೆ. ಒಂದು ನರೇಗಾ ಕೆಲಸ ಇರ್ಬೋದು, ನರೇಗಾದಲ್ಲಿ ಇಡೀ ದೇಶಕ್ಕೆ ಒಂದೇ ಒಂದೇವರಾಗಿ ಹೆಸರನ್ನ ಪಡೆದಂಥವ್ರು. ಅವ್ರನ್ನ ಬಿಟ್ರೆ ನಾವು ಇಂಥ ಲೋಕಸಭಾ ಸದಸ್ಯರು ನಮಗೆ ಸಿಗಲ್ಲ. ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಬಿಡೋಕ್ಕಾಗಲ್ಲ. ನಾವು ಅವ್ರನ್ನ ಹೆಚ್ಚಿನ ಲಕ್ಷಾಂತರ ಮತಗಳಿಂದ ನಾವು ಗೆಲ್ಸ್ಕೋಬೇಕು. ಆ ಅಂತೆ ಅಭ್ಯರ್ಥಿ ನಮಗೆ ಸಿಗಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ದಯವಿಟ್ಟು.
ಸರ್, ಈಗ ಏನ್ ಹೇಳ್ತಾರೆ, ಬಿಜೆಪಿಲಿ ಬಂಡೆನ ಪುಡಿ ಪುಡಿ ಮಾಡ್ಬೋದು ಅಂತ ಜನ ಹಲವು ಜನಗಳು ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಬಂಡೆನ ಪುಡಿ ಮಾಡ್ಬೋದು ಅಂತ ಹೇಳ್ಬೋದು, ಅವ್ರವ್ರ ಹುದ್ದೆ ಅವ್ರವ್ರ ಇದ್ದೇ ಇರ್ತದೆ. ನಾವು ಇವಾಗ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ, ನಾವು ವ್ಯವಸಾಯದಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಂಡೇ ಗಿಟ್ಟಿಸ್ಕೋಬೇಕು ಹೊರತು ಒಂದು ಹಾಲು ಹಸ್ಗಳು ಸಾಕ್ತೀವಿ, ಅವ್ರು ಹುಲ್ಲು ಸೊಪ್ಪು ಹಾಕ್ಲೇಬೇಕು. ಅವ್ರ ವ್ಯವಹಾರ ಏನಾಯ್ತು ಅದು ಅವ್ರು ಮಾಡ್ಲೇಬೇಕು. ಇವ್ರು ಅವರು ಏನು ಬಿ ಜೆ ಪಿಯವ್ರು ಏನು ಮಾಡ್ತಾನೆ ಇಲ್ವಾ?
ಅದ್ ಮಾಡ್ತಾ ಮಾಡ್ತಾನೆ ಇರ್ತಾರೆ ಅವ್ರು. ಅವರು ಮಾಡ್ದೇನೆ ಎಲ್ಲ ಒಳ್ಳೆ ಅಭ್ಯರ್ಥಿಗಳು ಆಗಕ್ ಆಯ್ತದ? ಅವರು ಮಾಡೋರೆ, ಅವ್ರೇನ್ ದುಡ್ಡು ಮಾಡಿಲ್ವಾ? ಯಾರೋ ಏನೋ ಕಷ್ಟಪಟ್ಟು ರಾತ್ರಿ ಆಗ್ಲೂ
ಇಲ್ಲಿ ಸರ್ಕಾರದಿಂದ ತಗೋತಾವ್ರೆ, ಅದನ್ನ ಯಾವ ತರ ಮಾಡಿರೋದಕ್ಕೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಇವರು ಫ್ರೀನೇ ಬೇಕಾಗಿಲ್ಲ ಅಂತ ಹಲವು ಜನ ಹೇಳ್ತಾ ಇದ್ದಾರೆ.
ಹೇಳ್ತಾವ್ರೆ ಮೇಡಮ್. ಇವರು ಮಾಡ್ಬೋದಾಯ್ತಲ್ಲ, ಫ್ರೀನೇ ಬೇಕಾಗಿಲ್ಲ. ಇವಾಗ ಎಷ್ಟೋ ಹೆಣ್ಮಕ್ಳಿಗೆ ಎರಡ್ ಸಾವಿರ ಅಕೌಂಟ್ ಬರ್ತಾ ಇರೋದು, ಈ ಕರೆಂಟ್ ವಿದ್ಯುತ್ ಕಡಿಮೆ ಆಗಿರೋದು ಆಗ್ಲಿ, ಎಲ್ಲ ಯೋಜನೆ ಆಗ್ಲಿ, ಇಷ್ಟ ದಿನ ಅವರು ಮಾಡ್ಬೋದಾಯ್ತಲ್ಲ. ಈ ದುಡ್ಡೇ ತಾನೇ ಅವ್ರು ಅವ್ರಿಗೂ ಅವ್ರ ಸರ್ಕಾರ ಇದ್ದಾಗಲೂ ಈ ದುಡ್ಡು ಎಲ್ಲೋಯ್ತಾಯ್ತು? ಯಾರಿಗಾರ ತೋರ್ಸವ್ರ? ಇವ್ರೇನೋ ಬಡ ಜನಗಳು ಕೊಡ್ತಾವ್ರೆ. ಒಂದು ಅಜ್ಜಿ ಆಗ್ಬೋದು, ಒಂದು ಮನೆ ಮಕ್ಳಾಗ್ಬೋದು, ಸ್ಕೂಲ್ ಫೀಸ್ ಕಟ್ಟಕ್ಕಿರ್ಲಿಲ್ಲ, ಮನೆಯಲ್ಲಿ ಮಾತ್ರೆ ತಗೊಳಕ್ ಮುತ್ಕಿದಿರು, ಕೈ ಮುಗಿತಾರೆ, ಏನೋ ಎರಡ್ ಸಾವಿರ ನನ್ನ ಅಕೌಂಟ್ ದುಡ್ಡು ಬರ್ತದಪ್ಪ, ಏನೋ ಎಷ್ಟೋ ಒಳ್ಳೇದಾಯ್ತು, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಇಷ್ಟು ಸರ್ಕಾರ ಇದ್ದು ಯಾರು ಏನು ಮಾಡ್ಲಿಲ್ಲ, ಏನೋ ತಿಂದ್ಬಿಡ್ತಾರೆ ಅಂತಾರೆ, ಅವೆಲ್ಲ ಇವ್ರೇನ್ ತಿಂತಾ ಇರ್ಲಿವ ಅಂತ ಇದ್ ಮಾಡ್ತಾರೆ. ಈ ಯೋಜನೆ ಮಾಡಿರೋದು ಬಡವರಿಗೆ ಭಾರಿ ಒಳ್ಳೇದು, ಮನ್ ಮನೆಗೆ ಎಲ್ಲಾರ್ಗು ತಲುಪ್ತಾ ಇದೆ. ಈ ಯೋಜನೆಯನ್ನ ಎಲ್ಲಾ ಜನನು ಆಸೆ ಪಡ್ತಾವ್ರೆ.
ಸರ್, ಕೊನೆಯದಾಗಿ ಯಾವ ರೀತಿ ಮತಯಾಚನೆ ಮಾಡ್ತೀರಾ ಕ್ಷೇತ್ರದ ಜನತೆಗೆ?
ಕ್ಷೇತ್ರದ ಜನತೆಗೆ ಮತಯಾಚನೆ ಅಂದ್ರೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಶಕ್ತಿಯನ್ನ ಬಲಪಡಿಸಿ ಎಲ್ಲ ಒಗ್ಗೂಡಿ ನಮ್ಮ ಕಾಂಗ್ರೆಸ್ ಬಲ ಆಗ್ಲೇಬೇಕು ಅಂತ ನಾವು ಎಲ್ಲ ನಿಶ್ಚಯಿಸ್ಕೊಂಡು ನಿಂತಿದ್ದೀವಿ. ನಾವು ಸುರೇಶ್ ಅಣ್ಣವ್ರನ್ನ ಆ ಶಕ್ತಿಯನ್ನ ಬಲಪಡಿಸ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಎಮ್ ಎಲ್ ಎ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮ್ಮ ಎಮ್ ಎಲ್ ಎಗೆಂತೂ ನಾವು ಹೇಳಕ್ ಆಗದಷ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ, ಆಗ್ಲೇ ತೋರಿಸ್ಬಿಟ್ಟಿದ್ದಾರೆ. ಒಂದು ಒಂದೊಂದು ಗಂಟೆನೂ ಒಂದು ದಿನದಲ್ಲಿ ಏನು ಪ್ರತಿ ದಿನನೂ ವಾರಕ್ಕೆ ಐದು ದಿನಾರು ನಮ್ಮ ತಾಲೂಕಲ್ಲಿ ಎಮ್ ಎಲ್ ಎ ಇರ್ತಾವ್ರೆ ಆಫೀಸಲ್ಲಿ. ಯಾವ ಮೊದಲು ಇಷ್ಟು ವರ್ಷ ಇಪ್ಪತ್ತ್ ಮೂವತ್ತು ವರ್ಷದಿಂದ ನೋಡಿದೀವಿ, ಯಾವ ಎಮ್ ಎಲ್ ಎ ಆಫೀಸು ಎಲ್ಲ ಜಾಡಿಟ್ಕೊಂಡು ಕುಂತಿತ್ತು. ಈ ಎಮ್ ಎಲ್ ಎ ಬಂದ್ಮೇಲೆ ಆಫೀಸ್ಗೆ ಹೋದ್ರೆ ಅದೇ ಒಂದು ಕಳಿಯ. ಈ ಪ್ರತಿ ವಾರಕ್ಕೆ ಐದು ದಿನ ಎಮ್ ಎಲ್ ಎ ಅವರು ಅವ್ರು ಹುಷಾರು ಇಲ್ದೇವರು ಕೂಡ ಬಂದು ಎಮ್ ಎಲ್ ಎಲ್ಲಿ ಅವ್ರ ಕೆಲಸ ಕಾರ್ಯ ಮಾಡ್ತಾವ್ರೆ. ಪ್ರತಿ ಹಳ್ಳಿ ಯಾರು ಒಂದು ಫೋನ್ ಮಾಡ್ಲಿ ಹಿಂಗಾಯ್ತು ಅಂದ್ರೆ ಹಳ್ಳಿಗೆ ಭೇಟಿ ಕೊಟ್ಟು ಅದೇನೋ ತೀರ್ಮಾನ ಅಂತ ಮಾಡಿ ಕುಂಡ್ರಿಸಿ ಮುಖಂಡರುಗಳು ಕುಂಡ್ರಿಸಿ ತೀರ್ಮಾನ ಮಾಡೋ ಲೆವೆಲಲ್ಲಿ ಇದ್ದಾರೆ. ಇಂಥ ಎಮ್ ಎಲ್ ಎ ನಮ್ಗೆ ಇಷ್ಟು ವರ್ಷ ನಾವು ಮೂವತ್ತು ವರ್ಷದಿಂದ ನೋಡಿದ್ವಿ, ಇಂಥ ಎಮ್ ಎಲ್ ಎ ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ನಾವು ಹೇಳ್ಕೊಳಕ್ ಇಷ್ಟಪಡ್ತೀವಿ.
Okay
ನಿಮ್ಮ ಸಾಹೇಬರು ಎಷ್ಟು ಅಂತರದಲ್ಲಿ ಗೆಲ್ಬೋದು ಅಂತ ನಿಮ್ಮ ಅನಿಸಿಕೆ?
ನಮ್ಗೆ ಹೋದ್ ಸಾರಿ ಎರಡು ಲಕ್ಷದ ಮೇಲೆ ಗೆದ್ದಿರು ಅಂತಾರೆ, ನಾವು ಈ ಸಾರಿ ಮೂರು ಲಕ್ಷನೂ ಮೀರ್ಬೋದು ಅಂತ ನಮ್ಮ ಆಸೆ ಇದೆ ಮೇಡಮ್. ಗೆದ್ದೆ ಗೆಲ್ತಾರೆ ಮೂರು ಲಕ್ಷನೂ ಮೀರಿ.
Okay sir, ಧನ್ಯವಾದ.
okay, thank you sir.